ತನ್ನ ಗಂಡನ ಮನಿ ಒಳಗ ನೆಡುವಂತ ಸುದ್ದಿ ತಂಗಿ ಹೇಳಿದ ನಾವು ಬುದ್ಧಿ.
ತಂಗಿಗೆ ಹೇಳಿದ ನಾವು ಬುದ್ಧಿ.
ಗಂಡನ ಆಜ್ಞೆಯು ಗಮನ ತೋರಲು ಬ್ಯಾಡ, ಮಿಂಡಿ ಮೆಲೆ ಮೆಲೆ ಮಾಡಿ ಮಿಸುಕಿ ನಡಿಯ, ಮಿಂಡಿ ಮೆಲೆ ಮೆಲೆ ಮಾಡಿ ಮಿಸುಕಿ ನಡಿಯ. ಎಳ್ಳಷ್ಟ ಉತ್ತರ ಗಂಡನಿಗೆ ಕೊಡಬ್ಯಾಡ, ಲುಚ್ಚ ಮನುಜರ ಮಾತ ಮೆಚ್ಚ ಬ್ಯಾಡವ್ವ ತಂಗಿ ಹೇಳಿದ ನಾವು ಬುದ್ಧಿ. ತನ್ನ ಗಂಡನ ಮನಿ ಒಳಗ ನೆಡುವಂತ ಸುದ್ದಿ ತಂಗಿ ಹೇಳಿದ ನಾವು ಬುದ್ಧಿ.
ತಂಗಿಗೆ ಹೇಳಿದ ನಾವು ಬುದ್ಧಿ.
ಹೊರಗನೆ ತಗೊಂಡು ಬೆರಗ ಮಾಡಲು ಬ್ಯಾಡ, ಪರಿಪುರುಷರ ಕಂಡರ ತಲೆಬಾಗಿ ನಡಿಯ, ಪರಿಪುರುಷರ ಕಂಡರ ತಲೆಬಾಗಿ ನಡಿಯ. ವಾರಿಗೆ ಗೆಳತ್ಯವ್ವ ನೀರಿಗೆ ಕರದರ ವಾರಿಗಣ್ಣಿನ ನೋಟ ತೋರ ಬ್ಯಾಡವ್ವ ತಂಗಿ ಹೇಳಿದ ನಾವು ಬುದ್ಧಿ. ತನ್ನ ಗಂಡನ ಮನಿ ಒಳಗ ನೆಡುವಂತ ಸುದ್ದಿ ತಂಗಿ ಹೇಳಿದ ನಾವು ಬುದ್ಧಿ.
ತಂಗಿಗೆ ಹೇಳಿದ ನಾವು ಬುದ್ಧಿ.
ಅತ್ತಿನ ದುನ್ಯಾರು ನೆಗೆಯ ನೆರ ಸ್ವಸ್ತ್ಯಾರು ಅಳಿಯರಣ ಕಂಡರ ಅಳಿಕಿ ನಡಿಯ, ಅಳಿಯರಣ ಕಂಡರ ಅಳಿಕಿ ನಡಿಯ. ಕಾಕ ಹೇಳಿದ ಮಾತ ಜ್ವಾಕ್ಯಾಗಿ ಇರವ್ವ, ಲೋಕದೊಳಗ ನೀನು ಮುಖ್ಯನ ಸವ್ವ ತಂಗಿ ಹೇಳಿದ ನಾವು ಬುದ್ಧಿ. ತನ್ನ ಗಂಡನ ಮನಿ ಒಳಗ ನೆಡುವಂತ ಸುದ್ದಿ ತಂಗಿ ಹೇಳಿದ ನಾವು ಬುದ್ಧಿ.
ತಂಗಿಗೆ ಹೇಳಿದ ನಾವು ಬುದ್ಧಿ.
ನನಗೊಂದು ನಿನಗೊಂದು ಭೇದ ಮಾಡಲು ಬ್ಯಾಡ, ಪಂತ್ಯಾಗ ಪರಪಂತಿ ಮಾಡಬ್ಯಾಡ, ಪಂತ್ಯಾಗ ಪರಪಂತಿ ಮಾಡಬ್ಯಾಡ. ಹೊರಗಿನವರಿಗೆ ಒಂದು ಒಳಗಿನವರಿಗೆ ಒಂದು ನೀಡುವಂತ ಬುದ್ಧಿ ಬಿಟ್ಟ ಗೆಳೆಯವ್ವ ತಂಗಿ ಹೇಳಿದ ನಾವು ಬುದ್ಧಿ. ತನ್ನ ಗಂಡನ ಮನಿ ಒಳಗ ನೆಡುವಂತ ಸುದ್ದಿ ತಂಗಿ ಹೇಳಿದ ನಾವು ಬುದ್ಧಿ.
ತಂಗಿಗೆ ಹೇಳಿದ ನಾವು ಬುದ್ಧಿ.